ಸುಮಾರು ಉದ್ದ ಇದೆ, ಬರುತ್ತೆ ಸರ್.
ಒಂದು ಮೂರ್ನಾಲ್ಕು ಕಿಲೋಮೀಟರ್
ಇದನ್ನ ಒಬ್ಬ ಶರಣ ಅಲ್ಲಿ ಆ ಗುಡಿ ಇದೆ ಚಿಕ್ಕಣ್ಣೇಶ್ವರ ಅಂತ, ಅವ್ರು ಕಟ್ಟಿರೋದು.
ಹ್ಞೂ ಹ್ಞೂ ಈ ಡ್ಯಾ ಕೆರೆನ
ಇದು ಒಂದು ಈ ಕೆರೆನ, ಇದು ಒಂದು ಕಣಕಲ್ ಕೆರೆ, ಮತ್ತು ಇನ್ನೊಂದು ಎತ್ನಟ್ಟಿ ಕೆರೆ.
ಹ್ಞೂ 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 ಶರಣರು ಮಾಡಿರೋದು, ಶರಣರು ಕಟ್ಟಿರೋದು.
ಇವು ಮೂರು ಕೆರೆನ ಆತ ಕಟ್ಟಿರೋದು.
ಹ್ಞೂ ಹ್ಞೂ
ನೋಡ್ರಿ, ಆಗಿನವರೇ ಅವರು ಸುಮ್ಮನೆ ಸ್ವಾಮಿಗಳು ಅಂದರೆ ಯಾವುದೋ ಪ್ರವಚನ ಹೇಳೋಗ್ಲಿಲ್ಲ.
ಇದನ್ನು ಮಾಡಿದ್ರು.
ಹಾಂ, ಅವರೇ ಸ್ವಾಮಿಗಳು.
ಕೆರೆ ಕೆರೆ ಕಾಯಕ ಕೆರೆ ಕಾಯಕ ಇದೆಯಲ್ಲ
ಹೌದು, ನೀರು ಅವ್ರು ನೋಡಿದ್ರು, ಎಲ್ಲಿಂದ ಮೂಲ ಬರುತ್ತೆ ಅದನ್ನು ತಡೆ ಹಿಡಿದ್ರು.
ಸಂಜೆ ಬಾ, ಗಂಗಾಧರ ಇದು ಮಾಹಿತಿ ಕೊಟ್ಬಿಡ್ತಾರೆ. ಗಂಗಾಧರ ನಮಸ್ಕಾರ.
ಸರ್ ನಮಸ್ಕಾರ.
ನಾವೀಗ ಅಶೋಕ್ ಸಿದ್ದಾಪುರ ಕೆರೆ ಹತ್ರ ಇದ್ದೀವಿ.
ಹೌದು ಸರ್,
ಈ ಅಶೋಕ್ ಸಿದ್ದಾಪುರದ ಕೆರೆ ಬಗ್ಗೆ ನೀವೇ ವಿವರಿಸ್ಬೇಕು, ಯಾಕಂದ್ರೆ ನೀವು ಪಕ್ಕದಲ್ಲೇ ಇರ್ತಕ್ಕಂಥವ್ರು.
ಹೌದು ಸರ್. ಇದು ಒಂದು ಐತಿಹಾಸಿಕ ಕೆರೆ.
ಇದು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಲ್ಲಿ ಬರುವಂಥ ಕೆರೆ,
ಚಿತ್ರದುರ್ಗ ಜಿಲ್ಲೆನಲ್ಲಿ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನಲ್ಲಿ ಬರುವಂಥ ಕೆರೆ. ಅದರಲ್ಲಿ ನಮ್ಮ ಜಿಲ್ಲಾದಲ್ಲೇ ಪ್ರಥಮ ಕೆರೆ ಅನಿಸುತ್ತೆ. ಅಂದರೆ ದೊಡ್ಡ ವಿಸ್ತೀರ್ಣದಲ್ಲಿ ದೊಡ್ಡದು, ಒಂದು ಸಾವಿರ ಎಕರೆ ವಿಸ್ತೀರ್ಣವುಳ್ಳಂಥ ಕೆರೆ ಇದು.
ದೊಡ್ಡ ಕೆಪಾಸಿಟಿಯಲ್ಲಿ ಕೆರೆ ಇದು.
ಸೊ ಇವತ್ತು ಏನಾಗಿದೆ ಅಂದರೆ ಸರ್, ಇದು ಪ್ರತಿಯೊಂದು ಹತ್ತು ಹದಿನೈದು ಇದು ಅಂದರೆ ಕ ತಡೆಗೋಡೆ ಕಟ್ಟಿದ್ದೆ ಹತ್ತೊಂಬತ್ತು ನೂರ ಆರರಲ್ಲಿ.
ಇದು ಸಾವಿರದ ಒಂಬೈನೂರ ಆರರಲ್ಲಿ
ಅದಕ್ಕಿಂತ ಮುಂಚೆ ಹಳ್ಳ ಕೊಳ್ಳಗಳಿಂದ ಇದು ತುಂಬ್ತಿತ್ತು.
ತುಂಬ್ತಾ ಇತ್ತು. ಅಂದರೆ ಚಿನ್ನ ಅಗ್ರಿ ನೀರನ್ನ ಡೈವರ್ಷನ್
ಆಮೇಲೆ ಚಿನ್ನ ಅಗ್ರಿಗೆ ಒಂದು ತಡೆಗೋಡೆ ಕಟ್ಟಿದ್ದಾರೆ ಸರ್.
ಕಟ್ಟಿದ್ರು, ಅಲ್ಲಿಂದ ಡೈವರ್ಷನ್.
ಕಟ್ಟಿ ಅಲ್ಲಿಂದ ಡೈವರ್ಷನ್ ಮಾಡಿ ಕಾಲುವೆ ಮುಖಾಂತರ ಕೆರೆಗೆ ನೀರು ಮಾಡಿದ್ದಾರೆ. ಇದು ಹತ್ತೊಂಬತ್ತು ನೂರ ಆರರಲ್ಲಿ ಮಾಡಿರೋದು.
ಹ್ಞೂ ಹ್ಞೂ ಆರಲ್ಲಿ ಮಾಡಿರ್ತಕ್ಕಂಥದ್ದು.
ಹಾಂ ಸರ್, ಕಟ್ಟಡ ಮಾತ್ರ ತುಂಬ ಅದ್ಭುತವಾಗಿದೆ.
ಹ್ಞೂ ಹ್ಞೂ
ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಎಲ್ಲ ಅಧಿಕಾರಿಗಳು ಯಾರೂ ಕೂಡ ಬರಲ್ಲ.
ಕೆರೆ ಸಮಿತಿಗಳಿದೆ, ಅದರಿಂದ ನೀರಾವರಿ ಅಂತಿದ್ದಾವೆ.
ಸ ಎಲ್ಲ ಇದೆ, ಅದಕ್ಕೆ ಯಾರು ಏನು ಮಾಡ್ತಾರೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಆ ಸೋರ್ಸನ್ನು ಇದಕ್ಕೆ ಮಳೆಗಾಲದ ದಿನಗಳಲ್ಲಿ ಇಲ್ಲಿ ಡೈವರ್ಟ್ ಮಾಡ್ಕೊಂಬಿಟ್ರೆ ನಮಗೆ ಇಲ್ಲಿ ಹದಿನಾರು ಹಳ್ಳಿಗಳಿಗೆ.
ತುಂಬ ನಾನು ಅದಕ್ಕೆ ಸರ್, ಆ ತಡೆಗೋಡೆ ಈಗ ಒಂದು ಮೀಟ್ರ್ ಇದೆ, ಅದನ್ನು ಒಂದು ಎರಡು ಮೀಟ್ರಿಗೆ ಏರಿಸಿಬಿಟ್ರೆ ಒಂದು ಸಣ್ಣ ಹಗರಿ, ಒಂದು ಸಣ್ಣ ಮಳೆ ಬಂತು ಅಂದ್ರೆಗಿನ ಹಗರಿ ನೀರು ಬರುತ್ತೆ.
ಹ್ಞೂ ಎತ್ತರ
ಆ ನೀರು ಬಂದಿದ್ದು ಸಂಪೂರ್ಣವಾಗಿ ಕೆರೆಗೆ ಬರುತ್ತೆ, ತುಂಬಿಬಿಡುತ್ತೆ.
ಇಲ್ಲಿ ಕೆರೆ ತುಂಬಿತೆ ಓವರ್ಫ್ಲೋ ಆಗಿದ್ದು ನೀರು.
ತುಂಬಿದಾಗ ಒಂದು ಹದಿನೈದು ಹಳ್ಳಿಗಳು ಜೀವನಾಡಿದು, ಹದಿನೈದು ಹಳ್ಳಿಗಳಿಗೆ ಜೀವನಾಡಿದು.
ಹ್ಞೂ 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 ಹ್ಞೂ
ಸೊ ಅದನ್ನು ಮಾಡಬೇಕು ಅಂತಂದೇಳಿ ನಾನು ಕೇಳ್ತಾ ಇದ್ದೀನಿ, ಅಧಿಕಾರಿಗಳಿಗೆ ಹೇಳ್ತೀನಿ, ರಾಜಕಾರಣಿಗಳಿಗೆ ಕೇಳ್ತಿದ್ದೀನಿ.
ಹ್ಞೂ
ಪಾಪ ಅವರು ಯಾವ್ಯಾವ ಬ್ಯುಸಿನಲ್ಲಿದ್ದಾರೋ ಗೊತ್ತಿಲ್ಲ, ಅವರವರು ಬ್ಯುಸಿನಲ್ಲಿ ಅವ್ರು ಇರ್ತಾರೆ.
ಹ್ಞೂ
ಏನಾದರೂ ಮಾಡಿ ಮಾಡ್ಬೇಕಂತ ಈ ಸಾರಿ ಇನ್ನೂ ಸ್ವಲ್ಪ ತಲೆ ಕೆಡ್ಸ್ಕೊಂಡು ಮಾಡ್ತಾ ಇದ್ದೀನಿ ಸರ್.
ಮೊಳಕಾಲ್ಮೂರು ತಾಲೂಕು ಅಂದರೆ ತುಂಬ ಕಷ್ಟದ ಊರು, ಕುಡಿಯೋ ನೀರು ಕಷ್ಟ.
ಕಷ್ಟದ ಊರು ಸರ್. ಸರ್, ನಾವು ಬೇರೆ ಕಡೆ ಮಳೆ ಬಂದರೆ ಛತ್ರಿ ಹಿಂಗೆ ಹಿಡಿತಾರೆ, ನಾವು ಮಳೆ ಬಂದರೆ ಛತ್ರಿನ ಹಿಂಗೆ ಹಿಡಿಬೇಕು ಅನಿಸ್ತತೆ.
ಹ್ಞೂ ಹ್ಞೂ
ಯಾಕಂದ್ರೆ ಅದರಲ್ಲಿ ಬಿದ್ದಿರೋ ನೀರನ್ನ ಶೇಖರಣೆ ಮಾಡಿ ಆದ್ರೂ ಒಂದು ಗಿಡಕ್ಕೆ ಹಾಕ್ಬೇಕು, ಪ್ರಾಣಿಗಳಿಗೆ ಹಾಕ್ಬೇಕು ಅನ್ನೋ ಸ್ಥಿತಿನಲ್ಲಿ ನಾವಿದ್ದೀವಿ.
ಹೌದು. ಹ್ಞೂ
ಅಂಥ ಬರಗಾಲ ಪ್ರದೇಶದಲ್ಲಿ ನಾವಿದ್ದೀವಿ. ಇಂಥ ಸೊ ಇದನ್ನ ಇಟ್ಕೊಂಡು ಕೂಡ ನಾವು ಅದನ್ನ ವೇಸ್ಟ್ ಮಾಡ್ತಾ ಇದ್ದೀವಿ. ಆದ್ರೆ
ಯಾಕೆಂದರೆ ನೋಡಿ, ಇಲ್ಲಿಗೆ ನೀರು ತರಲಿಕ್ಕೆ ತುಂಗಭದ್ರಾ ಡ್ಯಾಮಿಂದ ಪ್ರಾಜೆಕ್ಟ್ ಆಗ್ತಾ ಇದೆ.
ಪ್ರಾಜೆಕ್ಟ್ ಆಗ್ತಾ ಇದೆ ಕೆರೆ.
ಇಲ್ಲೇ ಒಂದು ಸಾವಿರ ಎಕರೆ ಕೆರೆ ತುಂಬಿಸ್ಕೊಂಡ್ರೆ ಇನ್ನು ಇಡೀ ಮೊಳಕಾಲ್ಮೂರಿಗೆ ಕೊಡ್ಬೋದು ನೀವು, ಅಂತ ಒಂದು ದೊಡ್ಡ ಕೆರೆ ಅದು.
ಹೌದು ಸರ್, ಕೊಡ್ಬೋದು ಸರ್ ಅಂಥ ದೊಡ್ಡ ಕೆರೆ.
ಇದನ್ನು ನೀವು ಹೇಳ್ತಾ ಇದ್ರಿ, ಶರಣರುಗಳು
ಚಿಕ್ಕಣ್ಣೇಶ್ವರ ಅಂತಂದೇಳಿ ಒಬ್ಬ ಶರಣ ಸರ್, ಒಬ್ಬ ಸಂತರ ಅಲ್ಲಿ ಒಂದು ದೇವಸ್ಥಾನ ಕಾಣ್ತಾ ಇದೆಯಲ್ಲ ಅವರು, ಆ ಉತ್ ಹೌದು, ಉತ್ಸವ ಮೂರ್ತಿ ಕೂಡ ನಮ್ಮ ಮನೆಯಲ್ಲೇ ಇದೆ.
ಇಲ್ಲಿ ಇಲ್ಲೇ ದೇವಸ್ಥಾನ ಇದೆ ಚಿಕ್ಕಣ್ಣೇಶ್ವರ ಶರಣರವರು. ಹ್ಮ್
ಸೊ ಆತ ಮಾಡಿದವರಿಗೆ ಮಾಡಿದಷ್ಟು, ನೀಡಿದವರಿಗೆ ನೀಡಿದ.
ಭಿಕ್ಷೆ
ಅಂದರೆ ಯಾ ಯಾರು ಮೈಗಳ್ತನ ಮಾಡ್ತಾರೋ ಅವ್ರಿಗೆ ಸ್ವಲ್ಪನೇ ದುಡ್ಡು, ಯಾರು ಚೆನ್ನಾಗಿ ಕೆಲಸ ಮಾಡೋ ಅವ್ರಿಗೆ ಜಾಸ್ತಿ ಕೊಡ್ತಿದ್ರಂತೆ.
ಕಡಿಮೆ. ಹ್ಮ್
ಆ ಥರದಲ್ಲಿ ಅವ್ರು ಕಟ್ಸಿರೋಂಥ ಕೆರೆ ಇದು ಇತಿಹಾಸದಲ್ಲಿ.
ಕೆರೆ ಅಂತೇಳಿ ಇತಿಹಾಸದಲ್ಲಿ ಹೇಳ್ತಾರೆ. ಹ್ಮ್
ಅವ ಸುಮಾರು ಒಂದು ಒಂದು ಎಂಟುನೂರು ಒಂಬೈನೂರು ವರ್ಷದ ಹಿಂದಿನ ಇತಿಹಾಸ ಉಳ್ಳಂಥ ಕೆರೆ ಇದು.
ಇತಿಹಾಸ ಇತಿಹಾಸದ ಕೆರೆ ಅಶೋಕ ಸಿದ್ದಾಪುರ ಕೆರೆ. ಹ್ಮ್ ಹ್ಮ್
ಹೌದು ಸರ್, ಅವ್ರು ಕಟ್ಸಿರೋಂಥ ಕೆರೆ.
ಹ್ಮ್
ಅವ್ರಿಗೆ ನೋಡ್ರಿ, ಸ್ವಾಮಿಗಳು ಅಂದರೆ ಅವರು ನಾವು ಸ್ವಾಮಿಗಳು ಅಂತೀವಿ, ಈಗಿನ ಸ್ವಾಮಿಗಳಲ್ಲ.
ಯಾಕಂದ್ರೆ ಅವರು ಈ ಕೆರೆ ಕಾಯಕದ ಕೆಲಸ ಇದೆಯಲ್ಲ, ಕೆರೆ ಕೆಲಸ ಅಂದರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ.
ಹೌದು ಸರ್, ಹೌದು ಸರ್, ಅವ್ರಿಗೆ ಗೊತ್ತಿತ್ತು ಸರ್.
ಅದು ಈ ಒಂದು ಸಾವಿರ ಎಕರೆ ಜಾಗವನ್ನು ಇದು ಮಾಡಿ ಜನಗಳನ್ನ ಬೆಂಬಲ ತಗೊಂಡು ನಿಮ್ಮ ಕೆರೆ ಬಂಡೆನ ಒಂದು ಮೂರು ಕಿಲೋಮೀಟರ್ ಇದೆಯಲ್ಲ ಅಲ್ವಾ, ಅಷ್ಟು ದೊಡ್ಡ ಕಟ್ಟೆ.
ಹಿಡ್ಕೊಂಡು ಮೂರು ಕಿಲೋಮೀಟರ್ ಇದೆ ಸರ್ ಕಟ್ಟೆ.
ಹಾಂ, ಆ ಕಟ್ಟೆನ ಹ್ಞೂ
ಹೌದು ಸರ್, ಅಷ್ಟು ಕಟ್ಟೆನ ಎಷ್ಟೋ ಎತ್ತರ, ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತಡಿ ಎತ್ತರ ಬರುತ್ತೆ ಸರ್, ಇಪ್ಪತ್ತಡಿ ಎತ್ತರ ದೊಡ್ಡ ಬಂಡೆ ಕಟ್ಟೆ ಅದು.
ಇಪ್ಪತ್ತಡಿ ಹತ್ರ, ಅದ್ರ ಮೇಲೆ ಒಂದು ವೆಹಿಕಲ್ ಓಡಾಡೋಷ್ಟು ದೊಡ್ಡ ಬಂಡೆ ಇದೆ, ಕಟ್ಟೆ ಇದೆ.
ಹೌದೌದು, ಹಾಂ, ಲಾರಿಗಳು ಹೋಗ್ತಾವ ಅದ್ರಾಗ.
ಅಂಥದನ್ನ ಎಲ್ಲ ಶ್ರಮದಾನದಿಂದ ಮಾಡಿರ್ತಕ್ಕಂಥ ಕಟ್ಟೆ ಎಲ್ಲ ಕಾಯಕ ಅಲ್ವಾ ಅದು.
ಹೌದು ಹೌದು ಸರ್, ಹೌದು ಸರ್, ಹೌದು.
ಅಂತ ಒಂದು ಕಾಯಕವನ್ನು ಶರಣರು ಇಲ್ಲಿ ಇದನ್ನು ಮಾಡಿದ್ರು.
ಇದನ್ನ ಮಾಡಿದ್ದಾರೆ ಸರ್.
ಇದಲ್ಲದೆ ಕಣೇಕಲ್ ಆಂಧ್ರದಲ್ಲಿ ಎತ್ತರಕ್ಕೆ.
ಇದೊಂದು ಕಣೇಕಲ್ ಕೆರೆ ಒಂದು, ಇನ್ನೊಂದು ಎತ್ನಟ್ಟಿ ಕೆರೆ ಅಂತ ಒಂದು ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಮೂರು ಕೆರೆನ ಈ ಶರಣರಿಂದ ಮಾಡಿದ್ರು ಅಂತಂದೇಳಿ ಒಂದು
ಮೂರು ಕೆರೆನ ಅವರೇ ಕಟ್ಸಿರೋದು, ಶರಣರು ಕಟ್ಸಿರೋದು. ಹೌದು ಸರ್. ಈಗ ಕಣೇಕಲ್ ಕೆರೆಗೇನು ಈಗ ತುಂಗಭದ್ರಾ ನದಿ ನೀರು ಅದು ಕಾಲುವೆ ಸೀದಾ ಕೆರೆಗೆ ಹೋಗಿ ಅಲ್ಲಿಂದ ಮತ್ತೆ ಡೈವರ್ಟ್ ಆಗ್ತದೆ ಅದು.
ಹ್ಞೂ ಹೋಗಂಗೆ ಮಾಡಿದ್ದಾರೆ. ಹ್ಞೂ
ಅವ್ರದ್ದು ನಮಗೆ ಸರ್ ಈ ಚಿನ್ನಗರಿನ ನಾವು ನಂಬ್ಕೊಂಡಿದ್ದೀವಿ, ಅದನ್ನೇ ಸ್ವಲ್ಪ ಮುತುವರ್ಜಿ ವಹಿಸಿ ಅಧಿಕಾರಿಗಳು ಏನಾದರೂ ಮಾಡಿದರೆ ಭಾಳ ಅನುಕೂಲ ಆಗ್ತದಂತ ನಿಮ್ಮ ಚಾನಲ್ ಮೂಲಕ ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿ ಹ್ಞೂ ಇಲ್ಲ ಖಂಡಿತ.
ನೀವು ಅದನ್ನ ಸ್ವಲ್ಪ ಅವ್ರ ಗಮನಕ್ಕೆ ತಗೊಂಬರ್ರಿ.
ಯಾಕಂದರೆ ಜನಗಳು ಈ ಕಡೆ ಲಕ್ಷ್ಯ ಕೊಡಬೇಕು. ಯಾಕಂದರೆ ಇಷ್ಟೆಲ್ಲ ಜಾಲಿ ಜಂಗಲ್ ಬೆಳೆದಿದೆ, ಒಂದು ಸಾವಿರ ಎಕರೆ ಎಕರೆ ಈ ಮಧ್ಯ ಇದರಲ್ಲಿದೆ ಅಂತಂದರೆ ಸೇಫಾದ ಜಾಗದಲ್ಲಿದೆ.
ಹಾಂ, ಹೌದು ಹಾಂ, ಹೌದೌದು
ಎಲ್ಲ ಗುಡ್ಡ ಗುಡ್ಡ ಬೆಟ್ಟ ಗುಡ್ಡಗಳು ಇರ್ತಕ್ಕಂಥ ಪ್ರದೇಶ, ಕುರಿ ಮೇಕೆಗಳಿಗೆ ನೀರು ಸಿಗುತ್ತೆ, ಎಷ್ಟೊಂದು ಪ್ರಾಣಿ ಪಕ್ಷಿಗಳಿದೆ,
ಹೌದು ಸರ್. ಎಷ್ಟು ಚ ನೋಡ್ರಿ ಸರ್, ಸುತ್ತನೂ ಗುಡ್ಡ ಇದೆ. ಹೌದು ಸರ್, ಇಲ್ಲಿ ಯಥೇಚ್ಛವಾಗಿ ಕರಡಿಗಳು ಜಾಸ್ತಿ ಇದಾವೆ ಇಲ್ಲಿ ಈ ಏರಿಯಾದಲ್ಲಿ. ದರೋಜಿ ಕರಡಿ ಧಾಮಗಿಂತನೂ ಕರಡಿಗಳು ಜಾಸ್ತಿ ಇಲ್ಲಿ ಇದಾವೆ.
ಜಾಸ್ತಿ ಇರೋದು.
ಆದ್ರೆ ಅದನ್ನ ಗುರುತಿಸಿದ್ದಾರೆ, ಇದನ್ನ ಗುರುತಿಸಿಲ್ಲ ಅಷ್ಟೇ ಅಷ್ಟೇ ಸರ್. ಇಲ್ಲಿನ ಕರಡಿಗಳು ನಾವು ಹೇಳ್ತೀನಲ್ಲ ಸರ್, ನಮ್ಮ ಸಪೋಟ ಒಂದು ನಾವು ತಿನ್ನಲ್ಲ, ಎಲ್ಲ ಕರಡಿಗಳು ಬಿಟ್ಟಿದ್ದೀವಿ ತಿನ್ಲಿ ಅಂತ
ಈಗ ಒಂದು ಸಾವಿರ ಎಕರೆ ಕೆರೆ ಇದು ಆಳ ಎಷ್ಟಿರ್ಬೋದು ಅಲ್ಲಿ ಆ ಭಾಗದಲ್ಲಿ?
ಸರ್. ಆಳ ಬಂದ್ಬಿಟ್ಟು ನಮಗೆ ಹದಿನೈದು ಒಂದು ಇಪ್ಪತ್ತಡಿ ಆಳ ಇದೆ ಸರ್, ಆಳ ಇದೆ.
ಆ ಕಡೆ ಇಪ್ಪತ್ತಡಿ ಆಳ
ಆದರೆ ಈಗೆಲ್ಲ ಮುಚ್ಚ ಉಣ್ಕೊಂಡು ಹೋಗಿದೆ ಸರ್.
ಸಿಲ್ ತುಂಬಿದೆ,
ಈಗ ನಮಗೆ ಸಿಗೋದಂದ್ರೆ ಒಂದು ಹದಿಮೂರು ಅಡಿ ನೀರು ಸಿಗುತ್ತೆ, ಹದಿಮೂರು ಅಡಿ
ನೀರು ನಿಲ್ಲುತ್ತೆ. ಈಗ ನಿಮ್ಮ ತಂದೆ ಹೇಳ್ತಾ ಇದ್ರು, ಈಗ ಬಂದಿರತಕ್ಕಂಥ ಮಳೆ ಒಳಗೆ ಒಂದು ಕಾಲು ಭಾಗ ನೀರು ಬಂದಿದೆ ಅಂತ.
ನೀರು ಬಂದಿದೆ ಅಂತ ಸರ್.
ಇನ್ನೂ ಇನ್ನೂ ಬರುತ್ತೆ ಮೇಲೆ.
ಇನ್ನೂ ಬರುತ್ತೆ ಸರ್ ನೀರು, ಅಲ್ಲೇವರೆಗೆ ಬರುತ್ತೆ. ಅಂದರೆ ನಮಗೆ ನೀರು ಇದೆಲ್ಲ ಮುಚ್ಕೊಂಡ ಮೇಲೆ ಇನ್ನೂ ನಮಗೆ ನಾಲ್ಕು ಅಡಿ ನೀರು ಬೇಕು.
ಹ್ಞೂ ಹ್ಞೂ ನೀವು ನೀವೊಂದು ಮಾತು ಹೇಳ್ತೀರಿ, ಕೆರೆ ಪೂರ್ತಿ ತುಂಬಿದ್ರೆ ನಿಮ್ಮ ಜಮೀನಿಗೆ ಟಚ್ ಆಗುತ್ತೆ, ಟಚ್ ಆಗುತ್ತೆ, ಅವಾಗ ಅಷ್ಟರಲ್ಲಿ ಕೋಡಿ ಬಿದ್ದುಬಿಡುತ್ತೆ.
ನಿಮಗೆ ಗುರುತು ಕಾಣುತ್ತೆ, ಇನ್ನೂ ನಾಲ್ಕು ಅಡಿ ಅಲ್ಲಿ ಟಚ್ ಆಗುತ್ತೆ ಸರ್. ಅಲ್ಲಿ ಟಚ್ ಕೋಡಿ ಬಿದ್ದುಬಿಡುತ್ತೆ ಸರ್, ಕೋಡಿ ಬಿದ್ದುಬಿಡುತ್ತೆ.
ಹ್ಞೂ ಈ ಕೆರೆ ಕೋಡಿ ಬಿದ್ದರೆ ಎಲ್ಲಿ ಹೋಗುತ್ತೆ ನೀರು?
ಮತ್ತೆ ಪುನಃ ಹಗರಿಗೆ ಹೋಗುತ್ತೆ ಸರ್, ಹಗರಿಗೆ ಹೋಗ್ಬಿಡುತ್ತೆ,
ಅಗ್ರಿಗೆ ಹೋಗ್ಬಿಡುತ್ತೆ. ಅಂದರೆ ಅಗರಿಂದ ಬಂದಿದ್ದ ನೀರು ತುಂಬ್ಕೊಂಡು ಮತ್ತೆ ಅಗ್ರಿಗೆ ಹೋಗ್ಬಿಡುತ್ತೆ.
ಮತ್ತೆ ಹಗರಿಗೆ ಹೋಗುತ್ತೆ ಸರ್.
ಆ ಥರ ಎಂಥ ಒಂದು ಕಲ್ಪನೆ ಅಲ್ವಾ ನಿಮ್ಮ ಒಂದು ವಿಷನ್ ಇದೆ
ಹಂಗಿದೆ ಸರ್. ಹೌದು ಸರ್. ಆ ಆ ಸ್ವಾಮಿಗಳದ್ದು ಯೋಚನೆ ನೋಡ್ರಿ ಹೆಂಗಿದೆ ಸರ್, ಆ ಶರಣರು ಯೋಚನೆ.
ಅಲ್ವಾ?
ಮತ್ತೆ ಈ ನೀರು ಬೇರೆ ಕಡೆ ವೇಸ್ಟ್ ಆಗಬಾರ್ದು, ಪುನಃ ಮತ್ತೆ ಹಗರಿಗೆ ಹೋಗ್ಬೇಕು, ಅಲ್ಲಿಂದ ಇನ್ನೊಂದು ಇಷ್ಟು ಜನ ಅದರಿಂದ ಆಶ್ರಯ ಪಡಿಬೇಕು ಅನ್ನೋದು ಅವ್ರದ್ದೊಂದು ಕಲ್ಪನೆ ಏನಿದೆ ಅಲ್ಲ ಸರ್.
ಅಗ್ರಿಗೆ ಹೋಗ್ಬಿಡುತ್ತೆ, ಬೆನಿಫಿಟ್ ಆಗುತ್ತೆ. ಖಂಡಿತ.
ಆ ನಿಜ ಅವ್ರಿಗೆ ನಾವು ಶರಣರಂತ ಹೇಳ್ತೇವೆ.
ಹ್ಞೂ ಖಂಡಿತ
ಅಂಥ ಶರಣರು ಈಗ ಸಿಗೋದು ತುಂಬ ಕಷ್ಟ ಸರ್.
ಖಂಡಿತ. ಓಕೆ, ಸಾಕಷ್ಟು ಒಂದು ಅಶೋಕ್ ಸಿದ್ದಾಪುರದ ಕೆರೆ ಬಗ್ಗೆ ನೀವು ಭಾಳಷ್ಟು ಮಾಹಿತಿಯನ್ನು ಹಂಚ್ಕೊಂಡ್ರಿ.
ಹಾಂ ಹಾಂ ಸರ್.
ನೀವು ಕೆರೆ ಬಗ್ಗೆ ಒಂದು ಹೇಳಿದ್ರಿ, ಆ ಒಂದು ಕೆರೆಯ ಒಂದು ತಡೆಗೋಡೆಯನ್ನು ಸ್ವಲ್ಪ ಎತ್ತರ ಮಾಡೋದ್ರಿಂದ ಇದಕ್ಕೊಂದು ಶಾಶ್ವತ ಪರ್ಯಾಯ ಅಂತೇಳಿ.
ಹ್ಞೂ ತಡೆಗೋಡೆನ ಜಾಸ್ತಿ ಮಾಡಬೇಕು, ಎತ್ತರ ಮಾಡಬೇಕು. ಹೌದು ಸರ್.
ಈ ವಿಡಿಯೋ ನೋಡಿದ್ಮೇಲೆ ಸಾಕಷ್ಟು ತಜ್ಞರುಗಳು, ವಿಜ್ಞಾನಿಗಳು ಎಲ್ಲರೂ ಈ ವಿಡಿಯೋಗಳು ನೋಡ್ತಾರೆ.
ಹ್ಞೂ ಹಾಂ ಸರ್.
ನೋಡಿದ್ಮೇಲೆ ಕನ್ಸರ್ನ್ ಅಧಿಕಾರಿಗಳು ಬಂದು ಇದನ್ನು ವಿಸಿಟ್ ಮಾಡಿ ಇದಕ್ಕೊಂದು ಕಾಯಕ ಕೊಟ್ಟಿ ರೂಪ ಕೊಟ್ಟರೆ ಸಾವಿರಾರು ಜನಗಳಿಗೆ ಹೆಲ್ಪ್ ಆಗುತ್ತೆ.
ಹೌದು ಸರ್, ನಿಜವಲ್ಲ ಸರ್. ನಾನು ಅವ್ರನ್ನಂತೂ ಯಾರು ಅದಕ್ಕೆ ಮುಂದೆ ಬಂದು ಮಾಡಿಸ್ತಾರೋ ಅವ್ರಿಗೆ ಈಗ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ ಸರ್.
ಖಂಡಿತ ಬಿಡ.
ನಾನಂತೂ ಮಾಡ್ತೀನಿ, ಬೇರೆ ಮಾಡಿಲ್ಲ ಅಂದ್ರೆ ನಾನು ಮಾಡ್ತೀನಿ. ನನಗೆ ಯಾಕಂದರೆ ನೀರು ಅತ್ಯಮೂಲ್ಯ ಸರ್, ಭಾಳ ಮೂಲ್ಯ ಇದು.
ನೀವೇ ಹೋಗಿ ಎಷ್ಟೋ ಸಾರಿ ಆ ಜಂಗಲ್ಲೆಲ್ಲ ಕಟ್ಟಿಗೆಗಳು ಸಿಗಾಕೊಂಡು ತೆಗೆದು
ನಾನು ತೊಗೊಂಬಂದಿದ್ದೀನಿ ಸರ್, ವೀಡಿಯೋಗಳು ಕೂಡ ಇದಾವು. ನಾವು ಹೋಗಿ ಅದನ್ನೆಲ್ಲ ಗೇಟೇ ಮುರಿದು ಕಂಬಿಗಳೇ ಇಲ್ಲ, ಅವನ್ನ ಗೇಟ್ಗಳನ್ನ ಎತ್ತಿ ಅದಕ್ಕೆ ಕಲ್ಲು ಕೊಟ್ಟು ನೀರು ಬರಂಗೆ ಮಾಡಿ ಈಗ ಒಂದು ಒಂದು ಮೂರು ವರ್ಷ ನಾನು ಹಂಗೆ ಮಾಡಿದ್ದೀನಿ.
ಮಾಡಿ
ಈ ವರ್ಷ ಅಂತೂ ನಾನು ಹೋಗಿಲ್ಲ. ಅಲ್ಲಿ ನೋಡ್ರೆ ಫುಲ್ಲು ಜಾಲಿ ಬೆಳೆದ್ಬಿಟ್ಟಿದೆ, ಓಡಾಡೋದೇ ಕಷ್ಟ ಆಗಿದೆ.
ಅಲ್ಲಿ ಓಡಾಡೋದು ಕಷ್ಟ.
ಇವರು ನೀರಾವರಿ ಇಲಾಖೆಯಲ್ಲಿ, ಸಣ್ಣ ನೀರಾವರಿ ಇಲಾಖೆನಾಗೆ ಬರುತ್ತಿದ್ದು ಇಂಜಿನಿಯರ್ಗಳು ಏನು ಮಾಡ್ತಾರೆ, ಬೇಸಿಗೆನಲ್ಲಿ ಇಂಥವನ್ನೆಲ್ಲ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಾನು ಅಧಿಕಾರಿಗಳಿಗೊಂದು ಕಿವಿ ಮಾತು, ನೀವು ಯಾವ್ಯಾವ ಕೆರೆ ಕಟ್ಟೆಗಳಿದಾವು, ಕಾಲುವೆಗಳಿದಾವು, ದಯವಿಟ್ಟು ನೀವು ಮಳೆಗಾಲದಲ್ಲಿ ನೋಡೋಕೆ ಬರಬೇಡ್ರಿ, ಬೇಸಿಗೆನಲ್ಲಿ ಬರ್ರಿ.
ಬರ್ಬೇಡಿ ಬೇಸಿಗೆ ಕರೆಂಟ್ ಆವಾಗಲೇ ಅದಕ್ಕೆ ಈಗ ಏನು ಮಾಡೋಕ್ಕಾಗಲ್ಲ
ಅವಾಗ ಬಂದು ಏನೇನು ಇದೆ ಅಂತ ನೋಡಿದಾಗ ಈಗ ಬಂದು ಏನು ಮಾಡ್ತಾರೆ, ಹೊಡ್ಕೊಂಡು ಹೋಗಿರುತ್ತೆ, ಏನು ಮಾಡೋಕ್ಕಾಗುತ್ತೆ ಸರ್, ನಿಲ್ಸಕ್ಕೆ.
ಅಷ್ಟೇ. ಮತ್ತು ಮಳೆಗಳು ನಮ್ಗೆ ಬರೋದೇ ವರ್ಷಕ್ಕೊಂದು ನಾಲ್ಕು ಮಳೆಗಳು.
ಹಾಂ, ಅಲ್ಲಿ ವೆಹಿಕಲ್ಗಳು ಹೋಗೋಕ್ಕಾಗಿರೋದಿಲ್ಲ, ಸಿಗೆ ಬೀಳ್ತಿರ್ತಾವೆ, ಏನ ರಿಪೇರಿ ಮಾಡೋಕ್ಕೆ ಕೂಡ ಆಗುತ್ತಾ? ಬೇಸಿಗೆನಲ್ಲಿ ದಯವಿಟ್ಟು ಎ ಸಿ ಬಿಟ್ಟು ಹೊರಗಡೆ ಬನ್ನಿ, ಬಂದು ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇಪ್ಪತ್ನಾಲ್ಕು ಗಂಟೆ ಎ ಸಿ ರೂಮಲ್ಲಿದ್ರೆ ಏನಿದೆ, ಹೊರಗಡೆ ಬನ್ನಿ, ನೋಡ್ರಿ, ನೋಡಿ ಒಂಚೂರು ರೈತರಿಗೆ ನೀವು ನಿಮಗೆ ನೀವೊಂದು ಸಂಬಳಗಳು ತೊಗೊಂತಾರೆ ಸರ್, ಅವರು ಬಿಟ್ಟು ಏನು ಮಾಡಲ್ಲ.
ಹ್ಞೂ
ಸ್ವಲ್ಪ ಶ್ರಮ ವಹಿಸಿ ಅವ್ರಿಗೆ ಅರ್ಥ ಆಗ್ಬೇಕು, ನಾವು ಹೇಳೋದ್ರಲ್ಲ. ಮತ್ತು ಅವ್ರ ಮೇಲೆ ನಾವು ಯಾವುದು ಅವ್ರನ್ನ ಈ ದೋಷ ಇದನ್ನ ಮಾಡ್ತಾ ಇಲ್ಲ, ಅವ್ರನ್ನ ಹೇಳಿ ಕಿವಿ ಮಾತಷ್ಟೇ ಅವ್ರಿಗೆ, ಬನ್ರಿ ಅಂತ, ಕೈ ಜೋಡಿಸ್ರಿ ಅಂತ.
ಹ್ಞೂ ಖಂಡಿತ ಆ ನಿಟ್ಟಿನಲ್ಲಾದರೂ ಕೆರೆಗೊಂದು ರೂಪ ಸಿಗಲಿ ಅಂತ ಹೇಳಿ ನಾವು ನೀವೆಲ್ಲ ಆಸೆ ಆಶಿಸೋಣ.
ಹಾಂ, ರೂಪ ಸಿಗುತ್ತೆ. ಹೌದು, ಆಯಿತು ಸರ್, ನಮಸ್ಕಾರ.
ಆಗಲಿ ಗಂಗಾಧರ್ ಅವರೇ, ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರೇ ಹಂಚ್ಕೊಂಡ್ರಿ, ಧನ್ಯವಾದ.
ಹಾಂ ಸರ್.